ಎಲ್ಲರಿಗೂ ನಮಸ್ಕಾರ. Ramachari ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. Ramachari ಚಾರು ಇಬ್ಬರು ಆಶ್ರಮದ ಹತ್ತಿರ ಬರುತ್ತಾರೆ. ಆಗ ಹಾಡು ಕೇಳುವುದನ್ನು ನೋಡಿ, ಇದು ಯಾರು ಹಾಡುತ್ತಾ ಇರುವುದು ಅಂತ ಹೇಳಿದ್ದಕ್ಕೆ ನಮ್ಮಮ್ಮ ಅಂತ ಹೇಳಿ ತಿಳಿಸಿದಾಗ, ನಾವು ಅವರನ್ನು ನೋಡಬೇಕು ಅಂತ ಹೇಳಿ ಬರುತ್ತಾರೆ. ಅವರ ಹೆಸರು ಸತ್ಯಭಾಮ ಅಂತ ತಿಳಿದುಕೊಂಡು Ramachari, ಇವರು ಅವರೇ ಇರಬಹುದಾ, ನನಗೇಕೋ ಅನುಮಾನ, ಇವರು ಅವರಲ್ಲ ಅಂತ ಹೇಳಿದ್ದಕ್ಕೆ ಚಾರು, ಇಲ್ಲ ನೋಡು, ಅಲ್ಲಿ ನೋಡು, ಇವರೇ ಅವರು, ಇವರ ಬಗ್ಗೆ ಸತ್ಯ ಏನು ಅಂತ ನಾವು ತಿಳಿದುಕೊಳ್ಳಬೇಕು ಅಂತ ಹೇಳಿ ಚಾರು ಹೇಳ್ತಾಳೆ. Ramachari, ಏನು ಹೇಳ್ತಾ ಇದೆಯಾ ಚಾರು, ನೀನು ಹೇಗೆ ಹೇಳುತ್ತೀಯ ಇವರೇ ಅಂತ ಅಂದಿದ್ದಕ್ಕೆ ಚಾರು, ಅಲ್ಲಿ ನೋಡು ಮಾವನ ಫೋಟೋ ಅಂತ ಹೇಳಿ ತೋರಿಸುತ್ತಾಳೆ. ಅಲ್ಲಿ ನಾರಾಯಣ ಆಚಾರ್ಯವರ ಫೋಟೋ ಇರುತ್ತದೆ. ಅದನ್ನು ನೋಡಿ ಶಾಕ್ ಆಗುತ್ತಾನೆ. ಈಗ ಅಷ್ಟೊತ್ತಿಗೆ ಸತ್ಯಭಾಮ ಅವರು, ನೀವು ಯಾರು, ಏನಾಗಬೇಕಿತ್ತು ಅಂತ ಕೇಳಿದ್ದಕ್ಕೆ, ಅದು ನಾವು ನಿಮ್ಮ ಹತ್ತಿರ ಸಂಗೀತ ಕಲಿಯಬೇಕು ಅಂತ ಅಂದುಕೊಂಡು ಬಂದಿದ್ದೇವೆ, ನಮಗೆ ಯಾರೋ ನಿಮ್ಮ ಬಗ್ಗೆ ತಿಳಿಸಿದರು ಅಂತ ಹೇಳುತ್ತಾರೆ. ಮುಂದೆ ಸತ್ಯಭಾಮನ ಸತ್ಯ ಏನು ಅಂತ ಹೇಳಿ ಚಾರು ಚಾರಿ ಇಬ್ಬರು ತಿಳಿದುಕೊಳ್ಳುತ್ತಾರಾ? ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತದೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.